Welcome to Sach Se Connection. I'm Krishna from Bangalore. ಉತ್ತರ ಕರ್ನಾಟಕದ ಅತಿ ದೊಡ್ಡ ಸಂಸ್ಥೆಗಳಲ್ಲಿ ಒಂದಾದ ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ರೆಸಿಡೆನ್ಷಿಯಲ್ಯ ಸಾವಿರದ ಒಂಬೈನೂರ ತೊಂಬತ್ತನೇ ಬ್ಯಾಚ್ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸುವುದರೊಂದಿಗೆ ಪರಸ್ಪರ ತಾವು ನಡೆದು ಬಂದ ಹಾದಿ, ಪಟ್ಟ ಶ್ರಮ, ಅಡೆತಡೆ, ಸಾಧನೆಗಳ ಜೊತೆ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನ ಹಾಗೂ ಸುಗಮ ಹಾದಿಯಾಗುವ ಹಿತದೃಷ್ಟಿಯಲ್ಲಿ ಸುಮಾರು ಎಪ್ಪತ್ತಕ್ಕೂ ವಿವಿಧ ಇಲಾಖೆಯಲ್ಲಿನ ಉನ್ನತ ಸ್ಥಾನಗಳಲ್ಲಿರುವ ವಿವಿಧ ರಂಗದ ಗಣ್ಯರನ್ನು ಬಿಜೆಪಿ ಮುಖಂಡರಾದ ಪಿ ವಿ ಸಂಜಯ್ ನೇತೃತ್ವದಲ್ಲಿ ಕಾರ್ಯಕ್ರಮ ಯಲಹಂಕ ಸಿಲ್ವರ್ ಓಕ್ ರೆಸಾರ್ಟ್ನಲ್ಲಿ ಜರುಗಿತು. ಶ್ರೀ ಶರಣಬಸವೇಶ್ವರ ಪ್ರತಿಮೆ ಇಟ್ಟು ವೇದಿಕೆ ಗಣ್ಯರೆಲ್ಲ ಜ್ಯೋತಿ ಬೆಳಗಿಸುವ ಮೂಲಕ ಸಮಾರಂಭವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಡಗರ ಸಂಭ್ರಮದಿಂದ ಒಬ್ಬರನ್ನೊಬ್ಬರು ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಂಡು ಈ ಕಾರ್ಯಕ್ರಮದ ಆಯೋಜಕರಾದ ಪಿ ವಿ ಸಂಜಯ್ ಮತ್ತಿತರರಿಗೆ ಧನ್ಯವಾದ ಹಾಗೂ ಅಭಿನಂದನೆ ಸಲ್ಲಿಸಿದರು.